ಬಿಗ್ ಟಿವಿಯಿಂದ ಸ್ಮಾಲ್ ಟಿವಿಗೆ ಬಂದ್ಬಿಟ್ಟಿದ್ದೀವಿ. ಮನೆ ಒಂದೇ, ರೂಮ್ಗಳು ಮೂರು, ಇರೋದು ತಂದೆ ತಾಯಿ ಮಗ ಮಗಳು, ಕೆಲವು ಕಡೆ ಒಂದೇ, ಅದಕ್ಕೆ ಮೂರು ರೂಮು. ರೈಟ್ ಟು ಪ್ರೈವೇಸಿ, ನನಗೆ ಪ್ರೈವೇಸಿ ಬೇಕು ಅಂತ ಮಗ ಮನೆಗೆ ಹೋಗಿ ಒಳಗಡೆ ಬಾಗ್ಲಾಕೊಂಡ್ಬಿಟ್ರೆ ತಂದೆ ತಾಯಿ ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ ಅಂತ ಕೇಳಬೇಕು. ಒಟ್ಟು ಕೂತು ಉಣ್ಣೋಂಗಿಲ್ಲ, ಒಟ್ಟು ಕೂತು ಚರ್ಚೆ ಮಾಡೋಂಗಿಲ್ಲ. ರೊಟ್ಟಿ ಮಾಡಿದೀನಿ ಬಾರೋ ಅಂತಾನೆ, ನಿನ್ ರೊಟ್ಟಿ ನೀನೇ ತಿನ್ಕೋ ಅಂತ ಮೆಸೇಜ್ ಹಾಕ್ತಾನೆ. ಮತ್ತೇನೋ ಮಾಡ್ತೇವೆ ಹೊಟ್ಟೆ ಹಸಲ್ವೇನೋ ಅಂದ್ರೆ ಸ್ವಿಗ್ಗಿನಾಗಿ ಪಿಜ್ಜಾ ಆರ್ಡರ್ ಮಾಡಿದ್ದೀನಪ್ಪ ಅಂತಾನೆ. ತಪ್ಪಂತ ನಾನು ಹೇಳಲ್ಲ, ನಾಲ್ಗೆ ಬೇರೆ ಬೇರೆ ರುಚಿ ಕೇಳುತ್ತೆ. ಯಾವತ್ತೋ ಒಂದು ದಿವಸ ಕರ್ಕೊಂಡೋಗಿ ಏನೋ ಒಂಚೂರು ತಿನ್ನು ಸರಿ, ಅದು ತೊಂದರೆ ಇಲ್ಲ, ಅದು ಮಕ್ಕಳ ಮೇಲಿನ ಪ್ರೀತಿ. ದಿನಾಗಿಂದ ಅದೇ ಆಗ್ಬಿಟ್ರೆ ಅದು ನಮ್ಮ ಸಂಸ್ಕೃತಿಗೆ ಒಗ್ಗಿದಂಥ ಆಹಾರ ಅಲ್ಲ. ಅದಕ್ಕಾಗಿ 15 ನಿಮಿಷ ಕೂಡಬೇಕಾಗುತ್ತೆ ಬೆಳಗ್ಗೆ. ಬೇಜಾರಾಗುತ್ತಲ್ಲ ಮೊಬೈಲ್ ಇಟ್ಕೊಳ್ಳೋದು, ಅದು ಬರವಲ್ದು ನೀವು ಬಿಡವಲ್ರು. ಇದು ನಮಗ್ ಬೇಕಾಗಿತ್ತು.